ಅಲ್ಲಿ ಬೆಂಗಳೂರು ಒಂದು ನಿಮಿಷ, ಒಂದು ನಿಮಿಷ, ನಾವು ಎಲ್ಲಿಂದ ತರಬೇಕು ಅಲ್ಲಿ ತರ್ತೀವಿ. ನನಗೆ ಗೊತ್ತಾ, ಇದ್ರೆ ಕಾನೂನು ಕಾನೂನು ಪಾಲಿಸಿ, ಕಾನೂನು ಇಲ್ಲದೆ ಬಿಡಿ. ನಿಮ್ಮ ಇಷ್ಟಿಷ್ಟ ಬಂದಾಗ ಮಾಡಕ್ ನಾವು ಒಪ್ಪಲ್ಲ. ಕಾನೂನು ಅವಕಾಶ ಐತೆ, ಹೋಗಬೇಡ ಅಂತ ತೋರಿಸಿ ಹಾಕ್ಬಿಡಿ ಬೋರ್ಡ, ಹಾಕ್ಬಿಡಿ ಬೋರ್ಡ್, ಹೋಗೋದೇ ಬೇಡ ಯಾರು. ಅದೇನಾಯ್ತು ಆಮೇಲೆ ಎಲ್ಲಿಂದ ತಗೋಬೇಕು? MLAನ MPನ ಮಿನಿಸ್ಟರ್ ಬರ್ತಾರೆ, ಕಾನೂನು ಮಾಡಿಸ್ತೀವಿ ಅಲ್ಲಿ, ಕಾನೂನು ಪ್ರಕಾರ ಮಾಡಿಸಿ ಅದು ಆಗುತ್ತದೆ. ಆಯ್ತು, ನೀವು ನಮ್ಮ ಹೋಗ್ಬಿಡಿ. ಆಯ್ತು, ಆನೆ ಬರಕ್ ನೀವೆಲ್ಲ ಯಾತಕ್ಕಿರೋದು? ಆನೆ ಕಾಯಕ್ಕಿರೋ ನೀವಿರೋದು? ನಮ್ಮ ಹೊಲಕ್ಕೆ ಯಾತಕ್ಕೆ ಆನೆ ಬಂದದು? ಆಯ್ತು, ಯಾರು ಸಂಬಳ ತಗೊಂಡ್ರಿ? ಯಾತಕ್ಕೆ ವೆಪನ್ಸ್ ಇದ್ದವು? ಯಾತಕ್ಕೆ ನಿಮ್ಗೆಲ್ಲ ಸಂಬಳ ಕೊಟ್ಟವು? ನಾವು ಹೋಗಲ್ಲ ಕಾಡ್ಗ. ನಮ್ಮ ಹೊಲಕ್ಕೆ ಯಾಕೆ ಬಂದದು ಆನೆ?
ಮಾಡ್ತಾ ಮಾಡ್ತಾ
ಎಷ್ಟು ಪರಿಹಾರ ಕೊಟ್ರಿ ನೀವು? ಒಂದ್ ದೇವಸ್ಥಾನಕ್ಕೆ ಹೋದ್ರೆ ಲೂಟಾಗೋಯ್ತಾ. ಹಿಂದೆ ಫಾರೆಸ್ಟ್ ಡಿಪಾರ್ಟ್ಮೆಂಟೇ ಇರಲಿಲ್ಲ. ದನಗಳು ಕುರುಗಳು ನಾವು ಎಲ್ಲ ಚೆನ್ನಾಗಿತ್ತು, ನೀವು ಯಾರು ಇರ್ಲಿಲ್ಲ ಆಗ. ಕಾಡು ಸಮೃದ್ಧಿಯಾಗಿತ್ತು. ನಡ್ರಿ ಮುದುಮಲೆ ಫಾರೆಸ್ಟ್ ಹೆಂಗಿತ್ತು ಕಾಡು, ನಮ್ಮಲ್ಲಿ ಹೆಂಗಿದ್ದು? ಅಲ್ಲಿ ರೋಡ್ ಆಗಿತ್ತು, ನಮ್ಮ ರೋಡ್ ಆಗಿತ್ತು. ಹೋಗಲ್ಲಪ್ಪ ಕಾಡು ಬೇಡ ನಮ್ಗೇನು, ನಮ್ಮ ಹೊಲದಲ್ಲೇ ಇರ್ತೀವಿ. ದೇವಸ್ಥಾನ ಆಯ್ತು. ಆ ಕಾಡು ಒಳಗಡೆ ನಾವು ಪ್ರಾಣಿಗಳು ಇದ್ದಾಗ ದೇವರ ಬೇರೆ ನೋಡು ಪ್ರಾಣಿಗಳು ಬರ್ತಾವ, ಹಂಗ್ ಬರ್ತಾವ, ಅದಕ್ಕೊಂದು ಅವಿನಾಭಾವ ಸಂಬಂಧ ಅದ. ಸುಮ್ ಸುಮ್ ಮೋಜು ಮಸ್ತಿ ಮಾಡೋರು ಹಿಡಿಯಲ್ಲ ನೀವು. ಬಂದು ಕುಡಿತಾರ ರೆಸಾರ್ಟ್ಗಳು ಅವ ಗೊತ್ತಾ ನಿಮ್ಗೆ? ರೆಸಾರ್ಟ್ಗಳು ಎಷ್ಟು ರೆಸಾರ್ಟ್ಗಳು ಬಂಡೀಪುರದಲ್ಲಿ?
ಸಪೋರ್ಟ್ ಕೊಡ್ತಾರ ಬಿಡೋಣ.
ಸುಮ್ಮನೆ ಬಂಡೀಪುರದಲ್ಲಿ ರೆಸಾರ್ಟ್ಗಳು ಎಷ್ಟು ಗೊತ್ತಾ?
ಏಯ್ ಸುಮ್ಮನೆ.
ಸುಮ್ಮನೆ ಇರಿ ಇರಿ.
ಮೋಜು ಮಸ್ತಿ ದುಡ್ಡು ಕುಡಿಯೋರ್ಗೆ ನಿಮ್ಗೆ ಯಾವುದು ಏನಿಲ್ಲ.
ಮಹೇಶಣ್ಣ.
ಹೋಗಿ ದೇವ್ರ ಪೂಜೆ ಮಾಡ್ಕೊಂಡು ಅಲ್ಲಿ ಏನೋ ಉಪ್ಪಿಟ್ಟು ಕೇಸರಿ ಬಾತ್ ತಿನ್ಕೊಂಬಂದ್ರೆ, ನಮ್ಗೆ ಕಳ್ಳಹುಳಿ ಮಾಡ್ಕೊಂಡು ತಿನ್ಕೊಂಬಂದ್ರೆ ನಿಮ್ಗೆ ಎಲ್ಲ ಕಾನೂನುಗಳು ಬಂದ್ಬಿಡ್ತದೆ. ರೆಸಾರ್ಟ್ಗಳು ಎಷ್ಟಿದಾವೆ ಗೊತ್ತಾ? ಇಲ್ಲಿಗಲ್ ರೆಸಾರ್ಟ್ಗಳು ಯಾರ ಮೇಲೆ ಆಕ್ಷನ್ ತಗೊಂಡಿದ್ರಿ ನೀವು? ಹಾ, ಎಷ್ಟು ಜನ ತಗೊಂಡಿದ್ದೀರಿ ಸರ್ ನೀವು ರೆಸಾರ್ಟ್ಗಳ ಮೇಲೆ? ಯಾಕೆ ತಗೊಂಡಿಲ್ಲ ಅವ್ರ ಮೇಲೆ? ಇಲ್ಲಿಗಲ್ ರೆಸಾರ್ಟ್ಗಳಿಲ್ವ ಇಲ್ಲಿ ಬಂಡೀಪುರದಲ್ಲಿ? ಎಷ್ಟೆಷ್ಟು ಬಂದ ದುಡ್ಡು ಅವ್ರಿಗೆ? ನಮ್ಮ ಒಳಗೆ ಯಾಕೆ ಸಹ ಬಂದವು? ನಮ್ಮ ಪ್ರಾಣಿಗಳು ಬರೋದು ಬೇಡಿ, ಬರೋದು ಉಂಟಾ? ಹಾಕಿ ಬೆಂಚ್ ಅಲ್ಲವ ಹಾಕ್ಸಿ ನಾಳೆಯಿಂದ ಬೇಡ. ನೀವು ಒಂದಕ್ಕೆ ಬೇಕು, ಒಂದಕ್ಕೆ ಬೇಡ. ನಾವು ಏನ್ ಡ್ಯೂಟಿ ಮಾಡ್ತಾ ಇದ್ರಿ ನೀವು?
ನಮ್ಮ ದೇವಸ್ಥಾನಕ್ಕೆ
ಏ ಸುಮ್ಮನೆ ದೇವಸ್ಥಾನ ಬೇಡ,
ಏಯ್ ಸುಮ್ ಕೂತ್ಕೊಳ್ಳಿ ಸುಮ್ಮನೆ ತಗ.
ದೇವಸ್ಥಾನಕ್ಕೆ.
ಒಬ್ರು ಬಾಯ್ ಹಾಕ್ಬೇಡಿ, ಅವ್ರು ಮಾತಾಡ.